ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಮುಂಗಾರು ಹಂಗಾಮಿಗೆ ಜಿಲ್ಲೆಗೆ ಒಟ್ಟು ನಲವತ್ತು ಕೋಟಿ ರೂಪಾಯಿ ಬೆಳೆ ವಿಮೆ ಮಂಜೂರಾಗಿದ್ದು, ಇದರಲ್ಲಿ ಅಂದಾಜು ಮೂರುನೂರ ನಲವತ್ತೈದು ಕೋಟಿ ರೈತರ ಖಾತೆಗೆ ಜಮಾ ಆಗಿದೆ. ಉಳಿದ ಹಣ ಅಂದಾಜು ಮುನ್ನೂರ ಹದಿನೈದು ಕೋಟಿ ರೂಪಾಯಿ ರೈತರ ಖಾತೆಗೆ ಒಂದು ವಾರದಲ್ಲಿ ಜಮೆ ಆಗದಿದ್ದರೆ ಮತ್ತೆ ಎತ್ತು ಗಾಡಿಗಳು, ಟ್ರ್ಯಾಕ್ಟರ್ಗಳು ಜಿಲ್ಲಾಧಿಕಾರಿ ಆಫೀಸ್ನ ಮುಂದೆ ತಂದು ಹೋರಾಟ ಪ್ರಾರಂಭಿಸುತ್ತೇವೆ ಎಂದು ಕಲ್ಯಾಣ ಕರ್ನಾಟಕ ರೈತ ಪರ ಸಂಘದ ಪದಾಧಿಕಾರಿಗಳು ಆಗ್ರಹಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉಳಿದ ಹಣ ಅಂದಾಜು ಮುನ್ನೂರ ಹದಿನೈದು ಕೋಟಿ ರೂಪಾಯಿ ರೈತರ ಖಾತೆಗೆ ಒಂದು ವಾರದಲ್ಲಿ ಜಮೆ ಆಗದಿದ್ದರೆ ಮತ್ತೆ ಎತ್ತು ಗಾಡಿಗಳು, ಟ್ರ್ಯಾಕ್ಟರ್ಗಳು ಜಿಲ್ಲಾಧಿಕಾರಿ ಆಫೀಸಿನ ಮುಂದೆ ತಂದು ಹೋರಾಟ ಪ್ರಾರಂಭಿಸುತ್ತೇವೆ. ಇದಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ಜಂಟಿ ಕೃಷಿ ನಿರ್ದೇಶಕರು ಬೆಳೆ ವಿಮೆ ಕೊಡಲು ತುರ್ತು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಇವತ್ತು ನಾವು ಇಲ್ಲಿ ಪತ್ರಿಕಾಗೋಷ್ಠಿ ನಡೆಯುವ ಉದ್ದೇಶ ಏನೆಂದರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮ ರೈತರ ಬೇಡಿಕೆಗಳಿವೆ. ಈಗಾಗಲೇ ತಮ್ಮ ಗೊತ್ತಿದ್ದ ಹಾಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಏನಿದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಸಾಲಿನ, ಅದರಲ್ಲಿ ಈಗಾಗಲೇ ಅರ್ಧದಷ್ಟು ಯಾರು ಈ ನೋಂದಣಿ ಮಾಡಿದ್ದಾರೆ ಫಸಲ್ ಬಿಮಾ ಯೋಜನೆ ಬೆಳೆಗಳಿಗೆ, ಅವರಿಗೆ ಅರ್ಧದಷ್ಟು ಈಗಾಗಲೇ ಖಾತೆಗೆ, ರೈತರ ಖಾತೆಗೆ ಜಮಾ ಆಗಿದೆ. ಇನ್ನುಳಿದ ಅಂದಾಜು ಮುನ್ನೂರ ಹದಿನಾ ಹದಿನೈದು ಕೋಟಿ ರೂಪಾಯಿ ರೈತರಿಗೂ ಇನ್ನೂ ಬಂದಿಲ್ಲ. ಈಗಾಗಲೇ ರೈತರು ಕೃಷಿ ಚಟುವಟಿಕೆ ನಡೆಸಿ ಸುಮಾರು ಎರಡು ಮೂರು ತಿಂಗಳಾಗಿದೆ. ರೈತರಿಗೆ ಇನ್ನಿತರ ಖರ್ಚಿನ ಸಲುವಾಗಿ ಹಣದ ಅವಶ್ಯಕತೆ ಇದೆ. ಅದಕ್ಕಾಗಿ ಒಂದು ವಾರದಲ್ಲಿ ಈ ಉಳಿದ ಹಣವನ್ನು ಆಯಾ ರೈತರ ಖಾತೆಗೆ ಜಮಾ ಆಗಬೇಕು. ಒಂದು ವೇಳೆ ಆಗದಿದ್ದಲ್ಲಿ ಮತ್ತೆ ಪ್ರತಿಭಟನೆಗೆ ಹಾದಿ ಮಾಡಿಕೊಡಬಾರದಂತ ಈ ಮೂಲಕ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸುತ್ತಿದ್ದೇವೆ. ಈಗಲೇ ತೊಗರಿ ಮಂಡಳಿ ಹತ್ತು ಇಪ್ಪತ್ತು ವರ್ಷಕ್ಕಿಂತ ಮುಂಚೆನೇ ಪ್ರಾರಂಭ ಆಗಿದೆ. ತೊಗರಿ ಮಂಡಳಿಯು ನಿಷ್ಕ್ರಿಯವಾಗಿದೆ. ಅದಕ್ಕಾಗಿ ಒಂದು ಸಾವಿರ ಕೋಟಿ ಆವರ್ತ ನಿಧಿ ಸ್ಥಾಪಿಸಬೇಕು ಮತ್ತು ಜಿ ಟ್ಯಾಗ್ ಸಿಕ್ಕಿದೆ ಈಗ ತೊಗರಿಗೆ ಜಿ ಟ್ಯಾಗ್ ಸಿಕ್ಕಿದೆ. ಅದಕ್ಕಾಗಿ ರೈತರು ತಮ್ಮ ಬೆಳೆಗಳನ್ನು ಸಹಿತ ಈಗೇನೋ ಯಂತ್ರಗಳನ್ನು ಕೂಡಿಸಿದ್ದಾರೆ, ಅಲ್ಲಿ ತೊಗರಿಯಾಗಲಿ ಇನ್ನಿತರ ಉದ್ದು, ಹೆಸರು, ಸೋಯಾಬೀನ್ ಇವೆಲ್ಲವನ್ನೂ ತಮ್ಮ ಬೇಳೆಕಾಳುಗಳು ಮಾಡಿ ಸ್ವತಃ ಮಾರಾಟ ಮಾಡಬಹುದು. ಅದಕ್ಕಾಗಿ ತೊಗ ಅದಕ್ಕಾಗಿ ಈಗ ಆವರ್ತ ನಿಧಿ ಘೋಷಿಸಬೇಕು. ಈಗಾಗಲೇ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಅಡಿಯಲ್ಲಿ ತೊಗರಿಯ ಬೆಲೆ ಏಳ್ನೂರ ಏಳು ಸಾವಿರ ಐದುನೂರು ಕೇಂದ್ರ ಸರ್ಕಾರ ಹಾಗೂ ನಾಲ್ಕುನೂರ ಐವತ್ತು ರಾಜ್ಯ ಸರ್ಕಾರ ಕೋಟಿ ಖರೀದಿ ಮಾಡಿದೆ. ಅದು ಕೆಲವರು ಅದಕ್ಕೇನಿದೆ ಮಿತಿ ನಲವತ್ತು ಕ್ವಿಂಟಲ್ ಒಬ್ಬ ರೈತರಿಗೆ ಅದಕ್ಕೆ ಕೊಟ್ಟು ಇಟ್ಟಿದ್ದಾರೆ. ಉಳಿದ ಇನ್ನೂ ರೈತರು ಕೆಲವರು ಏನಿದೆ ಬೇರೆ ಕಡೆ ಮಾರಾಟ ಮಾಡಿದ್ದಾರೆ. ಈಗ ತೊಗರಿ ರೇಟ್ ದರ ಇದ್ದಿದ್ದು ಆರು ಆರು ಸಾವಿರದಿಂದ ಆರು ಸಾವಿರ ಎರಡುನೂರು ಮೂರು ಈ ರೀತಿ ಇದೆ. ಅದಕ್ಕಾಗಿ ತೊಗರಿ ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ. ಈಗ ಮುಂದೆ ತೊಗರಿಗೆ ಒಂಬತ್ತು ಸಾವಿರ ಕೇಂದ್ರ ಸರ್ಕಾರ ಹಾಗೂ ಒಂದು ಸಾವಿರ ರಾಜ್ಯ ಸರ್ಕಾರ ಕೊಟ್ಟು ಅದಕ್ಕೆ ಮಿನಿಮಮ್ ಪ್ರೈಸ್ ಏನಂತೀವಿ, ಬೆಲೆ ಒಂದು ಸಾವಿರ ಆದರೂ ನಿಗದಿಪಡಿಸಬೇಕು. ಆಮೇಲೆ ರೈತ ಕೇಂದ್ರ ಸಂಪರ್ಕ ಕೇಂದ್ರಗಳು ಏನಿದೆ, ತಾಡಪತ್ರಿಗಳು ಅದು ಕೂಡ ಧಾರಣೆಗಳು ಹೆಚ್ಚಾಗಿದೆ. ಮಿನಿಮಮ್ ಒಂದು ಸಾವಿರ ರೂಪಾಯಿಯಾಗಿ ರೈತರಿಗೆ ವಿತರಿಸಬೇಕು. ಅದೇ ರೀತಿಯಾಗಿ ಕಬ್ಬಿನ ಬೆಳೆಗಾರರಿಗೆ ಎರಡು ನೂರು ರೂಪಾಯಿ ಸಹಾಯಧನವಾಗಿ ಸರ್ಕಾರ ನಿಗದಿಪಡಿಸಬೇಕು. ಈ ವಿದ್ಯುತ್ ಪರಿವರ್ತಕ ಟ್ರಾನ್ಸ್ಫಾರ್ಮರ್ಸ್ ಏನಿದೆ ಸುಟ್ಟಲ್ಲಿ ಸರ್ಕಾರವೇ ಈಗಾಗಲೇ ಎಪ್ಪತ್ತೆರಡು ಗಂಟೆಗಳಲ್ಲಿ ಅದನ್ನು ಕೂಡಿಸಬೇಕೆಂದು ಈಗಾಗಲೇ ಅದ ಈಗಾಗಲೇ ರೆಸಲ್ಯೂಷನ್ ಪಾಸ್ ಮಾಡಿದ್ದಾರೆ. ಈಗ ಹನ್ನೆರಡು ತಾಸು ಹಗಲು ವಿದ್ಯುತ್ತನ್ನು ಪೂರೈಸಬೇಕು. ಯಾಕಂದರೆ ರಾತ್ರಿಯಲ್ಲಿ ಕಾಡು ಪ್ರಾಣಿಗಳು, ಹಂದಿಗಳು ಈ ಥರ ಕಾಟ ಇದೆ. ಹನ್ನೆರಡು ತಾಸು ವಿದ್ಯುತ್ತನ್ನು ಹಗಲಲ್ಲಿ ರೈತರಿಗೆ ಕೊಡಬೇಕಾಗಿದೆ. ಆಮೇಲೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಬೇಕು ಮತ್ತು ಅರವತ್ತು ವರ್ಷ ಅರವತ್ತು ವರ್ಷ ದಾಟಿದ ಎಲ್ಲ ನಾಗರಿಕರಿಗೆ ಬಸ್ನಲ್ಲಿ, ರೈಲ್ವೆಯಲ್ಲಿ ಹತ್ತು ಹದಿನೈದು ಸೀಟು ರಿಸರ್ವೇಷನ್ ಕಾಯ್ದಿರಿಸಬೇಕು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.